ಪಾಕಿಸ್ಥಾನದ ಭಯೋತ್ಪಾದನೆಗೆ ಯಾರು ಹಣ ನೀಡುತ್ತಾರೆ? ದಿವಾಳಿಯಾಗಿರುವ ದೇಶದಲ್ಲಿ ಭಯೋತ್ಪಾದಕ ಫ್ಯಾಕ್ಟರಿಗಳಿಗೆ ಎಲ್ಲಿಂದ ಹಣ ಬರ್ತಿದೆ? ಪಾಕಿಸ್ಥಾನ ವಿಶ್ವದಲ್ಲೇ ಅತಿ ಹೆಚ್ಚು ಬೇಲೌಟ್ ಪಡೆದಂತಹ ದೇಶ. ಐಎಂಎಫ್ ಅದನ್ನು ರಕ್ಷಿಸಲು ಇಪ್ಪತ್ನಾಲ್ಕು ಬಾರಿ ದಾಖಲೆಯ ಹೆಜ್ಜೆ ಇಟ್ಟಿದೆ. ಇದುವರೆಗಿನ ಯಾವುದೇ ದೇಶಕ್ಕೆ ಹೋಲಿಸಿದರೆ ಇದು ಅತ್ಯಧಿಕ, ಇಪ್ಪತ್ತ ನಾಲ್ಕು ಬೇಲೌಟ್ಗಳು. ಪಾಕಿಸ್ಥಾನದ ಆರ್ಥಿಕತೆ ನಿರಂತರ ಕುಸಿತದತ್ತ ಸಾಗುತ್ತಿದೆ. ಅವರ ವಿದೇಶಿ ಮೀಸಲುಗಳು ಕಡಿಮೆಯಾಗಿವೆ ಮತ್ತು ಮೂಲಭೂತ ರಾಜ್ಯ ಸೇವೆಗಳು ಬಾಹ್ಯ ನೆರವಿನ ಮೇಲೆಯೇ ನಡೆಯುತ್ತವೆ. ಇದೆಲ್ಲದರ ಹೊರತಾಗಿಯೂ ಅವರ ಭಯೋತ್ಪಾದಕ ಮೂಲಸೌಕರ್ಯವು ಅಭಿವೃದ್ಧಿ ಹೊಂದುತ್ತಲೇ ಇದೆ. ಹಾಗಾದ್ರೆ ಅವರಿಗೆ ಹಣಕಾಸು ಒದಗಿಸುವವರು ಯಾರು? ಹಣ ಎಲ್ಲಿಂದ ಬರ್ತಿದೆ? ಎರಡು ಸಾವಿರದ ಇಪ್ಪತ್ಮೂರರಲ್ಲಿ ಯುಎಸ್ ಒಂದು ಅಂಕಿಅಂಶವನ್ನ ಪ್ರಕಟಿಸಿತ್ತು. ನಲವತ್ತೊಂದು ಭಯೋತ್ಪಾದಕ ಗುಂಪುಗಳು ಪಾಕಿಸ್ಥಾನದಲ್ಲಿ ಸಕ್ರಿಯವಾಗಿವೆ ಅಂತ. ಅವರಿಗೆ ಪಾಕಿಸ್ತಾನಿ ಆಡಳಿತದ ಬೆಂಬಲವಿದೆ ಎಂಬುದು ನಮಗೆಲ್ಲ ತಿಳಿದಿದೆ. ಆದರೆ ಅವರ ಹಣವು ಬಹು ಮಾರ್ಗಗಳ ಮೂಲಕ ಬರುತ್ತದೆ. ದೇಣಿಗೆ, ಸುಲಿಗೆ ಮತ್ತು ಅಕ್ರಮ ಹಣ ವರ್ಗಾವಣೆಯ ಜಾಲ ಇವೇ ಅವುಗಳ ಹಣಕಾಸು ಮೂಲಗಳು. ಒಸಾಮಾ ಬಿನ್ ಲ್ಯಾಡನ್ನ ಗುಂಪಾದ ಅಲ್ ಖೈದಾದಂತಹ ಗುಂಪುಗಳು ಈ ವಿಧಾನಗಳಲ್ಲಿ ಮತ್ತೂ ಒಂದು ಹೆಜ್ಜೆ ಮುಂದಿಟ್ಟಿವೆ. ಅವು ಮುಂಚೂಣಿ ಕಂಪನಿಗಳಂತೆ ಕೆಲವು ವ್ಯವಸ್ಥೆಗಳನ್ನು ಹೊಂದಿರ್ತವೆ. ಇವು ಕಾನೂನುಬದ್ಧ ವ್ಯವಹಾರಗಳಂತೆ ಕಾಣುವ ಕಂಪನಿಗಳು, ಆದರೆ ಅವು ನಿಜವಾಗಿ ಹಾಗಿರುವುದಿಲ್ಲ. ಅವು ಭಯೋತ್ಪಾದಕ ಗುಂಪಿನ ಮುಂಚೂಣಿಯಾಗಿ ಕಾರ್ಯನಿರ್ವಹಿಸುತ್ತವೆ. ಈ ಮುಂಚೂಣಿ ಕಂಪನಿಗಳು ಅಕ್ರಮ ಕಾರ್ಯಾಚರಣೆಗಳನ್ನು ಮಾಡಲು ಅಸ್ತಿತ್ವದಲ್ಲಿವೆ. ಅವು ಯಾರಿಗೂ ಗೊತ್ತಾಗದಂತೆ ಹಣ ವರ್ಗಾಯಿಸ್ತವೆ. ಅವುಗಳಿಗೆ ಕಚೇರಿಗಳಿವೆ, ಅಲ್ಲಿ ಸಿಬ್ಬಂದಿ ಇದ್ದಾರೆ. ಆದರೆ ಅದೆಲ್ಲವೂ ಒಂದು ನಾಟಕವಷ್ಟೇ. ಅಲ್ ಖೈದಾ ಈ ವ್ಯವಸ್ಥೆಯನ್ನ ಚೆನ್ನಾಗಿ ಕರಗತ ಮಾಡಿಕೊಂಡಿತು. ಇದು ಹಲವು ವಲಯಗಳಾದ್ಯಂತ ಕಂಪನಿಗಳ ಜಾಲವನ್ನ ನಿರ್ಮಿಸಿತು. ವಾಡಿ ಅಲಕ್ ಎಂಬ ಹಿಡುವಳಿ ಸಂಸ್ಥೆ, ಅಲ್ ಹಿಜ್ರಾ ಎಂಬ ನಿರ್ಮಾಣ ಕಂಪನಿ, ಅಲಿಮಾರ್ ಮತ್ತು ಅಲ್ ಮುಬಾರ್ನಂತಹ ಕೃಷಿ ಸಂಸ್ಥೆಗಳು, ಲಾಡೆನ್ ಇಂಟರ್ನ್ಯಾಷನಲ್ ಮತ್ತು ತಬಾ ಇನ್ವೆಸ್ಟ್ಮೆಂಟ್ಗಳಂತಹ ಹೂಡಿಕೆ ಕಂಪನಿಗಳು, ಚರ್ಮದ ಕಂಪನಿ, ಅಲ್ಲದೆ ಸಾರಿಗೆ ಸೇವೆ ಕೂಡ. ಮೇಲ್ನೋಟಕ್ಕೆ ಅವೆಲ್ಲವೂ ಕಾನೂನುಬದ್ಧವಾಗಿ ಕಾಣುತ್ತವೆ, ಅವೆಲ್ಲವೂ ಬಹಿರಂಗವಾಗಿ ಕಾರ್ಯನಿರ್ವಹಿಸುತ್ತವೆ. ಆದರೆ ಅವುಗಳ ಉದ್ದೇಶ ಮಾತ್ರ ಕಾಶ್ಮೀರದಲ್ಲಿ ಕಾರ್ಯನಿರ್ವಹಿಸುತ್ತಿರುವ ಭಯೋತ್ಪಾದಕ ಗುಂಪುಗಳು ಸೇರಿದಂತೆ ಹಲವು ಭಯೋತ್ಪಾದಕ ಗುಂಪುಗಳಿಗೆ ಹಣವನ್ನು ವರ್ಗಾಯಿಸುವುದು. ಇದು ಭಯೋತ್ಪಾದಕರ ಫಂಡ್ನ ಹಿಂದಿರುವ ಒಂದು ಕೈ. ಇನ್ನೊಂದು ವಿಧಾನ ಏನಂದ್ರೆ ಹವಾಲಾ. ಇದು ಭಯೋತ್ಪಾದಕರಿಗೆ ಅತ್ಯಂತ ಸ್ಥಿರವಾದ ಹಣಕಾಸು ಮಾರ್ಗವಾಗಿದೆ. ಹವಾಲಾ ಅಂದ್ರೆ ಏನು? ಇದು ಸಮಾನಾಂತರ ಬ್ಯಾಂಕಿಂಗ್ ವ್ಯವಸ್ಥೆಯಂತೆ ಕಾರ್ಯನಿರ್ವಹಿಸುತ್ತದೆ, ಆದರೆ ಯಾವುದೇ ಔಪಚಾರಿಕ ನಿಯಂತ್ರಣದ ಹೊರಗೆ ಕಾರ್ಯನಿರ್ವಹಿಸುತ್ತದೆ. ಬ್ಯಾಂಕ್ ಖಾತೆಯ ಅಗತ್ಯವಿಲ್ಲ, ಯಾವುದೇ ಡಿಜಿಟಲ್ ದಾಖಲೆ ಇರುವುದಿಲ್ಲ. ಕೋಡ್ ಪದಗಳು ಮತ್ತು ಫೋನ್ ಕರೆಗಳನ್ನು ಬಳಸಿಕೊಂಡು ಹಣವನ್ನು ವರ್ಗಾಯಿಸಲಾಗುತ್ತದೆ.
ಇಲ್ಲಿ ಕಪ್ಪು ಹಣವನ್ನ ಸಾಗಿಸುವುದರಿಂದ ಆ ಹಣವನ್ನ ಪತ್ತೆ ಹಚ್ಚಲು ಸಾಧ್ಯವಾಗುವುದಿಲ್ಲ. ವ್ಯವಸ್ಥೆಯು ಸಂಪೂರ್ಣವಾಗಿ ಗೌಪ್ಯವಾಗಿ ಗಡಿಗಳಲ್ಲಿ ಹಣವನ್ನ ಸಾಗಿಸುತ್ತದೆ. ಕಾಶ್ಮೀರದಲ್ಲಿ ಹವಾಲಾವು ಭಯೋತ್ಪಾದಕ ಗುಂಪುಗಳಿಗೆ ಜೀವಸೆಲೆಯಾಗಿದೆ. ರಫ್ತುದಾರರು ತಮ್ಮ ಸರಕುಗಳಿಗೆ ಇನ್ವಾಯ್ಸ್ನಲ್ಲಿ ಕಡಿಮೆ ಪಾವತಿಸುತ್ತಾರೆ, ಉಳಿದ ಹಣವನ್ನ ಭಯೋತ್ಪಾದಕ ಹಣಕಾಸಿಗೆ ತಿರುಗಿಸಲಾಗುತ್ತದೆ. ಪಾಕಿಸ್ಥಾನದ ಕುಖ್ಯಾತ ಗೂಢಚಾರ ಸಂಸ್ಥೆ ಐಎಸ್ಐ ಈ ವ್ಯವಸ್ಥೆಯನ್ನ ಬಳಸುತ್ತದೆ. ಕಾಲಾನಂತರದಲ್ಲಿ ಈ ಜಾಲವು ವಿಕಸನಗೊಂಡಿದೆ. ಭಯೋತ್ಪಾದಕರು ಈಗ ಡಿಜಿಟಲ್ ವ್ಯವಸ್ಥೆಗಳನ್ನು ಕೂಡ ಪ್ರಯತ್ನಿಸುತ್ತಿದ್ದಾರೆ. ಪಾಕಿಸ್ಥಾನದಲ್ಲಿ ಟಿಟಿಪಿ ಅಂದ್ರೆ ತೆಹ್ರಿಕ್ ಇ ತಾಲಿಬಾನ್ ಪಾಕಿಸ್ತಾನ್ ಎಂಬ ಉಗ್ರಗಾಮಿ ಗುಂಪು ಕ್ರಿಪ್ಟೋ ಕರೆನ್ಸಿ ಮೂಲಕ ಫಂಡ್ಗಾಗಿ ಮನವಿ ಮಾಡುತ್ತಿದೆ. ಟೆಲಿಗ್ರಾಮ್ ಸಂದೇಶಗಳು ಬೆಂಬಲಿಗರನ್ನ ಬೈನಾನ್ಸ್ ಖಾತೆಗಳ ಮೂಲಕ ದೇಣಿಗೆ ನೀಡುವಂತೆ ಕೇಳಿಕೊಂಡಿವೆ. ಇತರರು ಗೌಪ್ಯತೆ ಆಧಾರಿತ ಡಿಜಿಟಲ್ ಕರೆನ್ಸಿಯಾದ ಮೊನೆರೋವನ್ನು ಕೂಡ ಬಳಸಿದ್ದಾರೆ. ಪತ್ತೆ ಹಚ್ಚುವಿಕೆಯನ್ನು ತಪ್ಪಿಸಲು ಈ ವ್ಯವಸ್ಥೆಯನ್ನ ವಿನ್ಯಾಸಗೊಳಿಸಲಾಗಿದೆ. ಒಂದು ಹೇಳಿಕೆಯ ಪ್ರಕಾರ ಪಾಕಿಸ್ಥಾನದಲ್ಲಿರುವ ಭಯೋತ್ಪಾದಕ ಗುಂಪುಗಳು ಮೊಬೈಲ್ ವ್ಯಾಲೆಟ್ಗಳು ಮತ್ತು ಸ್ಥಳೀಯ ಡಿಜಿಟಲ್ ಬ್ಯಾಂಕಿಂಗ್ ನೆಟ್ವರ್ಕ್ಗಳನ್ನು ಸಹ ಬಳಸುತ್ತಿವೆ. ಒಮ್ಮೆ ಸ್ಥಾಪಿಸಿದ ನಂತರ ಈ ವ್ಯವಸ್ಥೆಗಳನ್ನು ಪತ್ತೆ ಹಚ್ಚುವುದು ಕಷ್ಟ ಮತ್ತು ಮುಚ್ಚುವುದು ಇನ್ನೂ ಕಷ್ಟ. ಹಾಗಾದ್ರೆ ಭಾರತ ಈ ಬಗ್ಗೆ ಏನು ಮಾಡಬಹುದು? ಭಾರತ ಹಣದ ಜಾಲವನ್ನ ಫಾಲೋ ಮಾಡಬಹುದು ಮತ್ತು ಅದರ ಮೂಲದಲ್ಲಿ ಹಣವನ್ನ ಕಡಿತಗೊಳಿಸಬಹುದು. ಇದರರ್ಥ ಇಸ್ಲಾಮಾಬಾದ್ ಮೇಲೆ ಬೆಳಕು ಚೆಲ್ಲುವುದು, ಅದರ ಅಸ್ಪಷ್ಟ ಹಣಕಾಸುಗಳನ್ನು ಬಹಿರಂಗಪಡಿಸುವುದು. ಹಿಂದೆ ಭಾರತ ಎಫ್ಎಟಿಎಫ್ ಅಂದ್ರೆ ಫೈನಾನ್ಷಿಯಲ್ ಆಕ್ಷನ್ ಟಾಸ್ಕ್ ಫೋರ್ಸ್ ಕಡೆಗೆ ತಿರುಗಿತ್ತು. ಎಫ್ಎಟಿಎಫ್ ಅನ್ನೋದು ಭಯೋತ್ಪಾದಕ ಹಣಕಾಸುಗಳ ಜಾಗತಿಕ ಕಾವಲುಗಾರ. ಹಲವು ವರ್ಷಗಳಿಂದ ಎಫ್ಎಟಿಎಫ್ನಿಂದ ಪಾಕಿಸ್ತಾನವು ಗ್ರೇ ಲಿಸ್ಟ್ಗೆ ಸೇರಿಸಲ್ಪಟ್ಟಿತ್ತು. ಇದರಿಂದಾಗಿ ಅದಕ್ಕೆ ಅಂತಾರಾಷ್ಟ್ರೀಯ ಸಾಲಗಳನ್ನು ಪಡೆಯುವುದು ಕಷ್ಟಕರವಾಗಿತ್ತು. ಆದರೆ ಟರ್ಕಿ ಮತ್ತು ಚೀನಾದಂತಹ ಪಾಲುದಾರರ ಸಹಾಯದಿಂದ ಪಾಕಿಸ್ಥಾನ ಗ್ರೇ ಲಿಸ್ಟ್ನಿಂದ ಹೊರಬರುವಲ್ಲಿ ಯಶಸ್ವಿಯಾಗಿದೆ. ಪಾಕಿಸ್ಥಾನದ ಹಣ ಎಲ್ಲಿಗೆ ಹೋಗ್ತಾ ಇದೆ, ಭಯೋತ್ಪಾದನೆಗೆ ಹಣಕಾಸು ಒದಗಿಸಲು ಪಾಕಿಸ್ಥಾನ ಹೇಗೆ ಸಹಾಯವನ್ನ ಬಳಸುತ್ತಿದೆ ಎಂಬುದನ್ನ ಜಗತ್ತಿಗೆ ತೋರಿಸುವುದು ಮತ್ತು ಸ್ಪಷ್ಟವಾಗಿ ಭಯೋತ್ಪಾದಕ ರಾಷ್ಟ್ರವಾಗಿರುವ ಅದರ ಹಣಕಾಸಿನ ಬಗ್ಗೆ ಹೆಚ್ಚಿನ ಪರಿಶೀಲನೆಗೆ ಒತ್ತಾಯಿಸುವುದು ಸೇರಿದಂತೆ ಭಾರತಕ್ಕೆ ಒಂದಷ್ಟು ಹೊಸ ಪ್ರಯತ್ನಗಳನ್ನು ಮಾಡುವ ಸಮಯವಿದು.